ಹಾಯ್ ಫ್ರೆಂಡ್ಸ್, ಪಿರಮಿಡ್ ಮಾಸ್ಟರ್ಸ್ ಎಲ್ಲರಿಗೂ ನಮಸ್ಕಾರಗಳು. ಪತ್ರೀಜಿ ಗುರುಗಳಿಗೆ ಪ್ರಣಾಮಗಳು. ನಾವು ಈ ದಿನ ಹೊಸ ಅಡಿಗೆಯನ್ನು ಕಲಿಯೋಣ. ಮಂಡಾಳೊಗ್ಗರಣೆ ಮತ್ತು ಪಕೋಡಿಗಳು, ಬಸಳೆ ಸೊಪ್ಪಿನ ಪಕೋಡಿಗಳು ಮಾಡುವ ವಿಧಾನವನ್ನು ತಿಳ್ಕೊಳ್ಳೋಣ. ನೋಡಿ, ಇದು ಬಸಳೆ ಸೊಪ್ಪಿನ ಪಕೋಡಿ. ಇಲ್ಲಿ ಸ್ಪ್ರಿಂಗ್ ಆನಿಯನ್ಸ್ ಇದೆ, ಈರುಳ್ಳಿ ಸೊಪ್ಪು, ಇದು ಈರುಳ್ಳಿ ಸೊಪ್ಪನ್ನು ತಗೊಂಡಿದ್ದೀವಿ. ಇದನ್ನು ಬಳಸಿ ಮಂಡಾಳೊಗ್ಗರಣೆ ಮಾಡೋ ವಿಧಾನ. ಈರುಳ್ಳಿ ಸೊಪ್ಪು ನೀಟಾಗಿ ಚೆನ್ನಾಗಿ ತೊಳೆದು ಇದನ್ನೆಲ್ಲ ಹಚ್ಚಿ ಇಟ್ಕೊಳ್ಳೋಣ. ತುಂಬ ರುಚಿಕರವಾಗಿ ಇರುತ್ತೆ. ಎಳೆ ಇರಬೇಕು, ಎಳುಸಿದ್ರೇ ಚೆನ್ನಾಗಿರುತ್ತೆ. ಬಲ್ತಿದ್ರೆ ಅಷ್ಟು ರುಚಿ ಇರೋದಿಲ್ಲ, ಅಗದು ನುಂಗ್ಲಿಕ್ಕಾಗಲ್ಲ. ನೋಡಿ, ಒಗ್ಗರಣೆಯಲ್ಲಿ ಒಂದೆರಡು ಮೆಣಸಿನ್ಕಾಯಿ, ಉಪ್ಪು, ಅರಿಶಿನ, ಒಗ್ಗರಣೆ ಕಾಳು ಎಲ್ಲ ಸೇರಿಸಿ ಹಚ್ಚಿಟ್ಟಿರ್ತಕ್ಕಂತಹ ಸ್ಪ್ರಿಂಗ್ ಆನಿಯನ್ಸ್ನ ಹಾಕ್ತಾಯಿದ್ದೀವಿ. ಇದರಲ್ಲಿ ಈರುಳ್ಳಿ ಇರುತ್ತಲ್ವ, ಆ ಈರುಳ್ಳಿ ಹಾಕಬೇಕು ಅದರಲ್ಲಿ, ಅದು ತುಂಬ ಟೇಸ್ಟ್ ಇರುತ್ತೆ. ನೋಡಿ, ಇಲ್ಲಿ ಮಂಡಾಳು ನೆನೆಸಿಟ್ಟಿದ್ದೀವಿ ನಾವು. ಇದು ರಾಯಚೂರು ಮಂಡಾಳು, ಹೆಚ್ಚೊತ್ತು ನೆಂದ್ರೂ ಏನೂ ಆಗೋದಿಲ್ಲ, ನೀಟಾಗೇ ಇರುತ್ತೆ. ಅದಕ್ಕೆ ನಾವೆಲ್ಲ ನೆನೆಸಿಟ್ಬಿಟ್ಟು ಒಗ್ಗರಣೆ ಹಾಕ್ಕೊತೀವಿ. ಕಲಸಿದಾಗ ಬಹಳಷ್ಟಿರೋದು ಸ್ವಲ್ಪ ಆಗೋಗ್ಬಿಟ್ಟಿರುತ್ತೆ. ಇದು ಬೇಗ ಆಗುತ್ತೆ, ಒಂದು 3 ನಿಮಿಷ 5 ನಿಮಿಷ ಅನ್ನೋದರಲ್ಲಿ ಕಲಸಿ ಒಂದು ಸತಿ ಮುಚ್ಚಿಟ್ಟಿದ್ದೀವಿ ಅಂತ ಕಳಗೆ ಇದು ಫ್ರೈ ಆಗಿಬಿಟ್ಟಿರುತ್ತೆ ನೀಟಾಗಿ. ಈಗ ನಾವು ತೆಗ್ದಿರೋಣ. ಉಪ್ಪು ಭಾಳ ಸ್ವಲ್ಪ ಹಾಕಿರಬೇಕು, ಮಂಡಾಳಲ್ಲೇ ಉಪ್ಪಿರುತ್ತಲ್ವ, ಹಾಗಾಗಿ ಭಾಳ ಸ್ವಲ್ಪ ಹಾಕಿರ್ತೀವಿ. ನೋಡಿ, ಆಗಿದೆ ಆಗಲೇ, ಇದು ಬೆಂದಿದೆ ಅಂದ ಕೂಡಲೇ ಒಂದು ಸತಿ ಎರಡು ಸತಿ ಕಲಸ್ಬಿಟ್ಟು ಮಂಡಾಳನ್ನು ಹಾಕ್ಕೊತ ಹೋಗೋಣ. ನೋಡಿ, ಕೆಲವರು ಗಟ್ಟಿಗೆ ಹಿಂಡಿ ಹಾಕ್ತಾರೆ, ಕೆಲವ್ರಿಗೆ ಮೆತ್ತಗೆ ಬೇಕಂದರೆ ಸ್ವಲ್ಪ ನೀರು ನೀರು ಇರೋ ಹಾಗೆ ಹಾಕ್ತಾರೆ, ಕೆಲವರು ಮೀಡಿಯಮ್ಮಾಗಿ ಹಾಕ್ಕೊತಾರೆ. ಅವ್ರಿಗೆ ಹೇಗೆ ಬೇಕೋ ಆ ರೀತಿಯಲ್ಲಿ ಹಾಕ್ಕೋಬೋದು. ಒಂದೊಂದು ಸೇರು ಒಬ್ಬರ ಲೆಕ್ಕ ಮಂಡಾಳು. ಕೆಲವರು ಕಡಿಮೆ ಹಾಕ್ಕೊತಾರೆ, ಕೆಲವರು ಇನ್ನು ಹೆಚ್ಚಿಗೂ ಹಾಕ್ಕೊತಾರೆ. ನಿಮಗೆ ನಿಮ್ಮ ಮನೆಯಲ್ಲಿ ಯಾವ ಥರ ತಿಂತಾರೋ ಆ ರೀತಿಯಲ್ಲಿ ನೀವು ಮಂಡಾಳನ್ನು ಹಾಕ್ಕೊಂಡು ಸ್ಪ್ರಿಂಗ್ ಆನಿಯನ್ಸ್ ಹಾಕಿ ಮಾಡಿಕೊಳ್ಳ್ರಿ. ತುಂಬ ರುಚಿಕರವಾಗಿ ಇರುತ್ತೆ ಸ್ಪ್ರಿಂಗ್ ಆನಿಯನ್ಸ್ ಮಂಡಾಳ ಒಗ್ಗರಣೆ. ಇಲ್ಲಿ ನಾವು ಸ್ವಲ್ಪ ಪುಟಾಣಿ ಪುಡಿಯನ್ನು ಸೇರಿಸ್ತೀವಿ, ಅಂದರೆ ಹುರ್ಗಡ್ಲೆ.
1 ಸ್ಪೂನು ಅಥವಾ 2 ಸ್ಪೂನು. ಕೆಲವರು ಜಾಸ್ತಿ ಹಾಕ್ತಾರೆ, ನಾವು ಒಂದು ಸ್ವಲ್ಪವನ್ನು ಹಾಕ್ತೀವಿ. ಈ ಬೆಂಗಳೂರು ಸೈಡ್ ಮಾಡೋರು ಪುಟಾಣಿ ಪುಡಿ ಏನು ಇದರಲ್ಲಿ ಸೇರಿಸಿರೋದಿಲ್ಲ. ರಾಯಚೂರು ಕಡೆ, ಈ ಕಡೆ ಆಂಧ್ರ ಸೈಡು ಮಾಡೋರೆಲ್ಲರೂ ಕಂಪಲ್ಸರಿ ಇದಕ್ಕೆ ಪುಟಾಣಿ ಪುಡಿಯನ್ನು ಹಾಕೇ ಹಾಕ್ತಾರೆ. ನೋಡಿ, ಈಗ ಈರುಳ್ಳಿ ಸೊಪ್ಪಿನ ಮಂಡಾಳೊಗ್ಗರಣೆ ತಯಾರಾಗಿದೆ. ಇದರ ಜೊತೆಗೆ ನಾವು ಇವತ್ತು ಬಸಳೆ ಸೊಪ್ಪಿನ ಪಕೋಡಿಗಳನ್ನು ಮಾಡಿದ್ದೀವಿ. ನೋಡಿ, ಇದು ಬಸಳೆ ಸೊಪ್ಪು ಎಲ್ಲ ಕಡೆ ಬೆಳೀತಾ ಇರುತ್ತೆ. ನೋಡೋಕ್ಕೆ ಎಲ್ಲ ಎಲೆಗಳು ಒಂದೇ ಥರನೇ ಅನ್ನಿಸ್ತಾ ಇರುತ್ತೆ, ಎಷ್ಟೊಂದು ಎಲೆ ಶೇಪ್ ಎಲ್ಲ. ಆದರೆ ಒಂದೊಂದು ಸೊಪ್ಪು ಒಂದು ತಿಂತಾರೆ, ಕೆಲವು ತಿಂದಿರಲ್ಲ. ಇದು ಬಸಳೆ ಸೊಪ್ಪು. ಈ ಎಲೆಗಳನ್ನು ತಿನ್ನೋದ್ರಿಂದ ಪತ್ರಹರಿತ್ ಅನ್ನೋದು ಜಾಸ್ತಿ ಇರುತ್ತೆ ಮತ್ತು ಎಷ್ಟೋ ಕಾಯಿಲೆಗಳನ್ನು ವಾಸಿ ಮಾಡ್ತಕ್ಕಂತಹ ಒಂದು ಇಮ್ಯುನಿಟಿ ಪವರ್ ಅನ್ನೋದನ್ನು ಇದು ಬೆಳೆಸುತ್ತೆ. ಹಾಗಾಗಿ ನಾವು ಬಸಳೆ ಸೊಪ್ಪನ್ನು ಹಚ್ಚಿಟ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಸ್ಪ್ರಿಂಗ್ ಆನಿಯನ್ಸ್ ಕೂಡ ಇಟ್ಕೊಂಡಿದ್ದೀವಿ, ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಇದನ್ನೆಲ್ಲ ಸೇರಿಸಿ ಒಂದು ಚಿಕ್ಕ ಗ್ಲಾಸ್ನಷ್ಟು ಕಡಲೆ ಹಿಟ್ಟನ್ನು ಬೆರೆಸಿ ಅಜ್ವಾನ ಸೇರಿಸಿ ಅಥವಾ ಜೀರಿಗೆ, ಯಾರಿಗೆ ಯಾವ್ದು ಬೇಕಿದ್ದರೆ ಅದು ಸ್ವಲ್ಪ ಸೋಡಾವನ್ನು ಬೆರೆಸಿ ಹಿಂಗಾಕ್ತೀವಿ. ಹಿಂಗನ್ನು ಸೇರಿಸಿ ಗಟ್ಟಿಗೆ ಕಲಿಸ್ತೀವಿ. ಅಂದರೆ ನೀರು ಸ್ವಲ್ಪ ಹಾಕ್ಕೋಬೇಕು, ಮತ್ತು ನೀರೇನಾದರೂ ಹೆಚ್ಚಿಗಾದರೆ ಮತ್ತೆ ಹಿಟ್ಟು ಹಾಕ್ಕೋಬೇಕಾಗತ್ತೆ. ಕೆಲವರು ಹಿಟ್ಟಿನಲ್ಲಿ ಸೊಪ್ಪನ್ನು ಸೇರಿಸ್ತಾರೆ, ನಾವು ಸೊಪ್ಪಿನಲ್ಲಿ ಹಿಟ್ಟನ್ನು ಬೆರೆಸ್ತಾ ಇದ್ದೀವಿ. ಅಂದರೆ ಸ್ವಲ್ಪ ಡ್ರೈ ಡ್ರೈ ಆಗಿ, ಜಾಸ್ತಿ ನೀರು ಹಾಕಿ ಕಲಸಲಾರ್ದಂಗೆ ಎಲೆಗಳು ಎಲೆಗಳಿರೋ ಆ ರೀತಿಯಲ್ಲಿ ನಾವು ಮಾಡ್ತಾಯಿದ್ದೀವಿ. ಇದು ಕ್ರಿಸ್ಪಿ ಥರ ಬರುತ್ತೆ. ಇದಕ್ಕೆ ಉಪ್ಪು ಜಾಸ್ತಿ ಹಿಡಿಯೋದಿಲ್ಲ, ಯಾಕಂದರೆ ಹಿಟ್ಟು ಸ್ವಲ್ಪ ಹಾಕಿರ್ತೀವಿ, ಎಲೆಗಳಿಗೆ ಉಪ್ಪು ಹಿಡಿಯೋದಿಲ್ಲ ಜಾಸ್ತಿ. ನೋಡಿ, ಎಣ್ಣೆ ಕಾದಿದೆ. ಕಾದಿರೋ ಎಣ್ಣೆಯಲ್ಲಿ ನಾವು ಸೊಪ್ಪನ್ನು ಕಲಸಿದ್ದೀವಲ್ವ, ಅದೆಲ್ಲ ಹಾಕ್ತಾಯಿದ್ದೀವಿ. ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಕಲಿಸ್ಬೇಕು ಮಾಸ್ಟರ್ಸ್, ಒಂದೇ ಸತಿಗೆ ಕಲಿಸ್ಬಾರ್ದು, ಸ್ವಲ್ಪ ಹೊತ್ತು ಬಿಡಬೇಕು. ತುಂಬ ರುಚಿಕರವಾಗಿ ಇರುತ್ತೆ. ಎಲೆ ಸೊಪ್ಪಿನ ಬೋಂಡಾಗಳನ್ನು, ಪಕೋಡಿಗಳನ್ನು ನಿಮ್ಮ ಮಕ್ಕಳಿಗೆ, ಮನೆಯವ್ರಿಗೆ ಮಾಡಿಕೊಡಿ. ಈ ರೀತಿಯಲ್ಲಿ ತಾವುಗಳೆಲ್ಲರೂ ಮಾಡಿಕೊಂಡು ತಿನ್ನಿರಿ ಅಂತ ಹೇಳ್ತಾ ಈ ವಿಡಿಯೋ PMC Raichur ವತಿಯಿಂದ ಬರ್ತಾ ಇರ್ತಕ್ಕಂಥದ್ದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು
ಒತ್ತಿ. ಮತ್ತೊಂದು ಅಡುಗೆ ವಿಡಿಯೋಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.
ಪಿರಮಿಡ್ಸ್ ಕಟ್ಟಲಿಕ್ಕೆ ಪ್ರತಿಯೊಬ್ಬರು ತನ್ ಮನ್ ಧನ್ ಸಪೋರ್ಟ್ ಮಾಡಿ ಮತ್ತು ಮಾಡಿಸಿ.